ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸುಭದ್ರ ರೈತ ಕರ್ನಾಟಕ ಕಟ್ಟಬೇಕು. ರೈತ ಸುಭದ್ರವಾಗಿದ್ದರೆ ಮಾತ್ರ ದೇಶ ಸುಭದ್ರವಾಗಿರುತ್ತದೆ. ಗೊತ್ತಿದ್ದರೂ ರೈತರಿಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ. ರೈತರು ಮೇಲೆ ಬರಬೇಕು. ಮತದಾನವನ್ನು ಹಣ ಇಸ್ಕೊಂಡು ಮತದಾನ ಮಾಡುವವರನ್ನು ಬಹಿಷ್ಕಾರ ಮಾಡಬೇಕು. ನಮ್ಮ ಸಂಘಟನೆ ವತಿಯಿಂದ ಮಹತ್ವದ ಹೆಜ್ಜೆ ಇಡುತ್ತಿದ್ದೇವೆ. ರೈತರಿಗಾಗಿ 1008 ಮದುವೆ ಮಾಡುವ ಸಂಕಲ್ಪವನ್ನು ತೊಟ್ಟಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಹಸಿರು ಸೇನೆ ರೈತೋದಯ ಸಂಘದ ರಾಜ್ಯಾಧ್ಯಕ್ಷರಾದ BT Chandrashekhar ಅವರು ಹೇಳಿದರು. ಹಾವೇರಿ ಜಿಲ್ಲೆಯ ಅತಿಥಿ ಗೃಹದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು.
ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಇವತ್ತು ನನ್ನ ಜೊತೆ ಕರ್ನಾಟಕ ರಾಜ್ಯ ರೈತೋದಯ ಸೈನ್ಯದ ರಾಜ್ಯಾಧ್ಯಕ್ಷರಾದಂತಹ BT Chandrashekhar sir ಅವರಿದ್ದಾರೆ. ಅವರು ನಾನು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾವೇರಿಗೆ ಬಂದಿದ್ದೀರಿ ಸರ್, ಹೇಗೆ ಅನಿಸ್ತಾ ಇದೆ?
ಸರ್, ಹಾವೇರಿಗೆ ಬಂದಿರೋದು ಏನ್ ಅನಿಸುತ್ತೆ ಅಂದ್ರೆ ಮತ್ತೆ 30 ಜಿಲ್ಲೆಯವರು ಬೇಜಾರಾಗ್ಬಿಡ್ತಾರೆ. ಕರ್ನಾಟಕಕ್ಕೆ ಬಂದಿದ್ದೀನಿ ಸರ್. ಕರ್ನಾಟಕ ನಂದು, ಕರ್ನಾಟಕ ನಮ್ದು, ಆ ಕರ್ನಾಟಕದ ಮಗ ಸರ್ ನಾನು. ಹಾವೇರಿ ಜಿಲ್ಲೆನೂ ನಂದೆ, 31 ಜಿಲ್ಲೆನೂ ನಂದೆ. ಆದ್ರೆ ಹಾವೇರಿ ತುಂಬಾ ಸೊಗಸಾಗಿರುತ್ತೆ ಸರ್. ಯಾಕಂದ್ರೆ ಭತ್ತ ಬೆಳೆಯೋ ನಾಡಿದು, ತುಂಬಾ ಹೆಸರಾಂತ ನಾಡು. ಆಮೇಲೆ ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ದೊಡ್ಡ ಊರಿದು. 2 ಜನನು 3 ಜನನು ಮುಖ್ಯಮಂತ್ರಿಗಳು ಕೊಟ್ಟಂತ ಊರಿದು. ಈ ಜಿಲ್ಲೆಯ ಬಗ್ಗೆ ಅಪರೂಪವಾದ ಗೌರವ ಇದೆ ಸರ್ ನನಗೆ.
ಸರ್, ಈಗ ನಿಮ್ಮ ಸಂಘಟನೆಯಿಂದ ನಾನಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ. ಸೊ ನೀವು ಯಾವ ರೀತಿಯಾಗಿ ಅದನ್ನ ತಗೊಂಡ್ಬರ್ತೀರ?
ಸರ್ ಏನಿಲ್ಲ ಸರ್, ಕರ್ನಾಟಕದಲ್ಲಿ ನೀವು ತಮ್ಮ ಮಾಧ್ಯಮದವರಿಗೆ ಗೊತ್ತಿರೋ ಹಂಗೆ ಪ್ರತಿಯೊಂದು ಹೋರಾಟನೂ ಕೂಡ ಬರೀ ಮಾಧ್ಯಮದ ಮುಖಾಂತರ, ಬರೀ ಮೀಡಿಯಾ ಮುಖಾಂತರ ಹೋದ್ರೆ ಸಾಲದು ಸರ್. ಹಳ್ಳಿ ಹಳ್ಳಿ ಜನಗಳಿಗೆ ತಲುಪಿಸ್ಬೇಕು. ಇವತ್ತು ನಾವು ಹೊರಟಿರೋದೊಂದೇ ಸರ್. ಮೊದಲನೇದಾಗಿ ನಾವು ಕರ್ನಾಟಕದೊಳಗಡೆ ಸುಭದ್ರ ರೈತ ಕರ್ನಾಟಕವನ್ನ ಕಟ್ಟಬೇಕು ಅಂತ ಹೇಳಿ. ಇಲ್ಲಿ ರೈತ ಮಾತ್ರ ಸುಭದ್ರವಾಗಿದ್ರೆ ಇಡೀ ದೇಶ ಸುಭದ್ರವಾಗಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ರು ಕೂಡ ಆ ರೈತನಿಗೆ ನಿಜವಾದ ಮರ್ಯಾದೆ ಸಿಗ್ತಾ ಇಲ್ಲ ಸರ್. ಬೆಲೆ ಆಮೇಲೆ ಇರ್ಲಿ, ಅವನಿಗೆ ಬೆಲೆ ಸಿಗ್ತಾ ಇಲ್ಲ ಅಂದ್ರೆ ಮರ್ಯಾದೆ ಸಿಗ್ತಾ ಇಲ್ಲ. ಜೊತೆಗೆ ನಾನು ಎಲ್ಲಾ ಸರ್ಕಾರಗಳು ಕೇಳೋದೊಂದೇ, 224 ಕ್ಷೇತ್ರ 31 ಜಿಲ್ಲೆ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಿ, ಬೆಳೆದಂತ ರೈತನಿಗೆ ನೀರಾವರಿಯನ್ನ ಸೌಲಭ್ಯತೆ ಅವಕಾಶ ಮಾಡಿಕೊಡಿ. ನಮ್ಗೆ ಯಾವುದೇ ಕಾರಣಕ್ಕೂ ಬೆಳೆ ಪರಿಹಾರ ಕೊಡ್ತೀವಿ, ಆ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ ಅನ್ನೋದು ಬೇಡ. ಯಾಕಂದ್ರೆ ನಮ್ಮ ಕರ್ನಾಟಕ ಇಡೀ ದೇಶಕ್ಕೆ ಮುಂದಿರ್ಬೇಕನ್ನೋದು ನಮ್ಮ ಆಸೆ. ನೀವೇನ್ ಬೇಕಾದ್ರೂ ರೇಟ್ ರೈಸ್ ಮಾಡ್ಕೊಳ್ಳಿ, ನಾವೇನ್ ಬೇಜಾರ್ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಅದೇ ತರ ರೈತನು ಕೂಡ ಮೇಲ್ ತಗೋ ಬರ್ಬೇಕು ನೀವು. ಇವತ್ತು ನೋಡಿ ಸರ್, ತಾವ್ ಹೇಳ್ದಂಗೆ ನಮ್ಮ ಕಾರ್ಯಕ್ರಮ ನಿಟ್ಟಿನ ನಿಲುವು ಗುರಿ ಸರ್, ಮೊದಲನೇದಾಗಿ ಮತದಾನವನ್ನ ದುಡ್ಡಿಸ್ಕೊಂಡು ಬಹಿಷ್ಕಾರ ಮಾಡುವಂತದ್ದು. ಒಬ್ಬ MLA ಆದವನು 50 ಕೋಟಿ 100 ಕೋಟಿ ಖರ್ಚು ಮಾಡಿ ಒಬ್ಬ MLA ಆಗ್ತಾನೆ. ಆತನ ಪರಿಸ್ಥಿತಿ ಏನು ಅಂತ ನಾವ್ ಯಾರು ಕೇಳಿದೀವ? ಮತ್ತೆ ಆತ ನಮ್ಮ ಹತ್ರ ರೋಡ್ ಮಾಡ್ಲಿಲ್ಲ, ಮನೆ ಮಾಡ್ಲಿಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ ಅಂತೇಳಿ ಕೂಗಾಡ್ತೀವಿ, ಅವ್ರ ಮೇಲೆ ಸ್ಟ್ರೈಕ್ ಮಾಡ್ತೀವಲ್ಲ, ನಮ್ಗೆ ಏನು ಯೋಗ್ಯತೆ ಇದೆ ಅಂತ ಮಾಡ್ತೀವಿ. ಇಲ್ಲಿ ಕೊಡೋರಿರೋ ಗಂಟ ಇಸ್ಕೊಳ್ತಾರೆ ಮತದಾರರು ಅಂತೇಳಿ ಒಂದು ಕೆಟ್ಟ ಭಾವನೆ. ಚಿನ್ನ ಇದೆ, ಕಡಿಮೆ ರೇಟಿಗೆ ಕೇಳ್ತಾ ಇದ್ದಾನೆ, ಕೊಡ್ತಾ ಇದೀರಲ್ಲ ನೀವು. ಚಿನ್ನ ರೇಟು ಏನಿದೆ ಅದೇ ಕೊಡ್ಬೇಕಲ್ಲ. ಮತದಾನ ಒಂದು ಚಿನ್ನ, ಡೈಮಂಡ್ ಇದ್ದಂಗೆ ಅದು. ನೀವು ಕೇಳ್ಬೇಕಾಗಿದ್ದೇನೆಂದ್ರೆ, ರಾಜಕಾರಣಿಗಳು ತಪ್ಪಲ್ಲ. ಇವತ್ತು ನೀವು ನೀರಿಗಾಗಿ, ಹೊಲ ಜಮೀನಿಗಾಗಿ, ಮನೆಗಾಗಿ, ಆರೋಗ್ಯಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ ಅಂತ ಏನಾದ್ರು ಓಟ್ ಹಾಕಿದ್ರಾ? ಇಲ್ಲ. ಜಾತಿ ಧರ್ಮಕ್ಕೆ ಓಟ್ ಹಾಕಿದಿರಿ, ಅಣ್ಣ ಬಂದ ಅಂತ ಓಟ್ ಹಾಕಿದ್ರಿ, ಅವನ್ ಕೂಡ 2000 ಓಟ್ ಹಾಕಿದ್ರಿ, ತಪ್ಪೇಗಾಗಿರುತ್ತೆ. 100 ಕೋಟಿ ಮಾಡಿರೋನು 500 ಕೋಟಿ ಮಾಡ್ಬೇಕಾಗತ್ತೆ, ತಪ್ಪಾತಂದಲ್ಲ. ಮೊದಲನೇದಾಗಿ ಮತದಾರ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರದಂಗೆ ನೋಡ್ಕೋಬೇಕಾಗಿರೋದೇನಂದ್ರೆ, ಮತದಾನವನ್ನ ಕೊಡ್ಬೇಕಾಗಿರೋದು ನಿಜವಾದ ಯೋಗ್ಯತೆ ಇರುವವನಿಗೆ ಕೊಡ್ಬೇಕು ಅಂತ ನನ್ನ ಮೊದಲನೇ ಆದ್ಯತೆ. ಎರಡನೇದು, ಇವತ್ತು 224 ಕ್ಷೇತ್ರ, 31 ಜಿಲ್ಲೆ, 6800 ಚಿಲ್ಲರೆ ಗ್ರಾಮ ಪಂಚಾಯತಿ, 3017 ಚಿಲ್ಲರೆ ಹೋಬಳಿ ಇದೆ, 78,000 ಚಿಲ್ಲರೆ ಹಳ್ಳಿ ಇರೋದ್ರಿಂದ ನನ್ನ ಉದ್ದೇಶ ಒಂದೇ, ಎಷ್ಟೋ ಕಡುಬಡವರಿಗೆ ಇವತ್ತು ಮನೆ ಇಲ್ಲ, ಬಡತನ ಮನೆಗೆ ರೈತರ ಮನೆಗೆ ಹೆಣ್ಣು ಕೊಡ್ತಾ ಇಲ್ಲ. ಸರ್ಕಾರ ಇದನ್ನ ಗಮನ ಹರಿಸ್ಬೇಕಾಗತ್ತೆ. ಸರ್ಕಾರ ಇತ್ತೀಚೆನೆ ಈತ ಒಮ್ಮೆ ನೋಡ್ಬೇಕಾಗತ್ತೆ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ. ನೀವು ಕೊಡುವಂತ 1,80,000 ರೂಪಾಯಿ ಗ್ರಾಮೀಣ ಭಾಗದಲ್ಲಿ ಮನೆಗಳು ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ PDOಗಳಿಗೆ, RIಗಳಿಗೆ, ವಿಲೇಜ್ ಅಕೌಂಟೆಂಟ್ಗಳಿಗೆ, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ 50,000 ಹೋಗುತ್ತೆ. 1,30,000 ರೂಪಾಯಿ ಮನೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಜೊತೆಗೆ ನೀವು 1 ಲಕ್ಷದ ಅಥವಾ 2 ಲಕ್ಷ ರೂಪಾಯಿ ಮನೆ ಕಟ್ಟಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನೀವೇ ನಿಮ್ಮ ಸರ್ಕಾರವನ್ನ ನೇಮಿಸಿ ಒಂದು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆಯನ್ನ ಕಟ್ಕೊಡ್ಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ಇವತ್ತು 1008 ಮದುವೆಯನ್ನ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ 1008 ಬಡ ರೈತರ ಮಕ್ಕಳ ಮತ್ತು ಬಡ ಕುಟುಂಬಗಳ ಕಲ್ಯಾಣೋತ್ಸವಕ್ಕೆ ಹೊರಟಿದ್ದೀವಿ ಸರ್.
ಇಡೀ ರಾಜ್ಯಾದ್ಯಂತ.
ಇಡೀ ರಾಜ್ಯಾದ್ಯಂತ 31 ಜಿಲ್ಲೆ 224 ಕ್ಷೇತ್ರದಲ್ಲೂ ಕೂಡ ನಮ್ಮ ಸಂಘಟನೆ ಇದೆ. ನಾನು 0 ಇಂದ ಹೊರಟಿದ್ದೀನಿ ಸರ್, 1 2 ಅಂತ ರೈಸ್ ಆಗ್ತಾ ಇದೆ. ನಾನು ಮುಂದೆ ಹೋಗ್ತಾ ಇರ್ತೀನಿ ಸರ್, ನನ್ನ ಹಿಂದೆ ಅಂಕೆ ಜೋಡಿಸ್ತಾ ಇರ್ತೀವಿ.
ನಿಮ್ಮ ಈ ಒಂದು ಒಳ್ಳೆ ಕಾರ್ಯಕ್ಕೆ ನಮ್ಮ ರೈತ ಧ್ವನಿಯಿಂದನೂ ಕೂಡ ಶುಭವಾಗಲಿ ಸರ್. ಮುಂದೆ ನೀವು ಯಾವ ರೀತಿಯಾದಂತಹ ಕಾರ್ಯಕ್ರಮ, ನಿಮ್ಮ ಒಂದು ಆಶಯ ಏನು ಹೇಳೋದಾದ್ರೆ ರೈತರಿಗೆ?
ಸರ್, ನನ್ನ ಗುರಿ ಒಂದೇ ಸರ್, ನಾನು ಸತ್ರ ಒಂದೇ ದಿನ ಸಾಯ್ತೀನಿ, ನಾನು 100 ದಿವಸ ಬದುಕಬೇಕಾಗಿಲ್ಲ. ರೈತರಿಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನನ್ನಿಂದ ಕೆಲವ್ರಿಗೆ ನೋವಾಗಿದೆ, ಕೆಲವರಿಗೆ ನನ್ನಿಂದ ಮೋಸ ಆಗಿದೆ, ಕೆಲವರಿಗೆ ನನ್ನಿಂದ ಸುಖ ಆಗಿದೆ, ಕೆಲವರಿಗೆ ನನ್ನಿಂದ ಸಹಾಯ ಆಗಿದೆ. ಆದ್ರೆ ಏನೇ ಮಾಡ್ಲಿ, ಎಂತೆ ಮಾಡ್ಲಿ, ಒಳ್ಳೇದ್ ಮಾಡಿದ್ರು, ಕೆಟ್ಟದ್ ಮಾಡಿದ್ರು, ಸರಿ ಮಾಡಿದ್ರು ಅಥವಾ ತಪ್ಪು ಮಾಡಿದ್ರು, ನನ್ನನ್ನು ನೀವು ರಿಸೀವ್ ಮಾಡ್ಕೊಳ್ಳಿ. ನಾನು ಹೊರಟಿರೋದು 0 ಇಂದ ಹೊರಟಿದ್ದೀನಿ. ರೈತರಿಗೆ ನಾನು ಯಾವುದೇ ಕಾರಣಕ್ಕೆ ನಿಮ್ಮ ಹತ್ರ ನಾನು ಹೇಳೋದೇನಂದ್ರೆ, ನಾನು ಹೋರಾಟ ಅಂತ ಮಾಡಿದ್ರೆ 4 ವಿಧಾನಸೌಧ ಗೇಟ್ ಮುಡಿತೀನಿ.
ನಾನು ಕಟ್ಟಿರೋದು ಯುವ ಪೀಳಿಗೆಯನ್ನ ಮತ್ತೆ ರೈತ ಆರ್ಮಿಯನ್ನ ಕಟ್ಟಿದ್ದೀನಿ ನಾನು. ನಾನು ಯಾವ ರಾಜಕಾರಣಿ ವಿರುದ್ಧ ಮಾತಾಡೋದಿಲ್ಲ, ಯಾಕಂದ್ರೆ ನಾನೇ ಸರಿ ಇಲ್ಲ ಅಂದ್ಮೇಲೆ ನಾನು ರೈತರ ರಾಜಕಾರಣಿಗಳ ವಿರುದ್ಧ ಮಾತಾಡಕ್ ನಾನು ರೆಡಿ ಇಲ್ಲ. ನಾನು ಮತದಾನವನ್ನ ದುಡ್ಡಿಸ್ಕೊಂಡು ಓಟ್ ಹಾಕಿದೀನಿ. ನಾನು ಅಂತ ಹೇಳ್ತಿಲ್ಲ, ಎಲ್ಲರೂ ನಾವು ಮತದಾನವನ್ನ ಮಾಡಬೇಕಾಗಿರೋದು ಜವಾಬ್ದಾರಿನ ಮಾಡೋಣ. ಇವತ್ತೇನು ಕರ್ನಾಟಕ 31 ಜಿಲ್ಲೆ 224 ಕ್ಷೇತ್ರದೊಳಗಡೆ ನನ್ನ ಸಂಘಟನೆ ಮೆರವಣಿಗೆ ಹೊರಟಿದೆ ಸರ್. ನೀವು ಬನ್ನಿ, ನಿಮ್ಮವ್ರನ್ನ ಕರೆತನ್ನಿ. ನಮ್ಮ ಕರ್ನಾಟಕದ ರೈತರ ಮನೆಯ ಹಬ್ಬ ಇವತ್ತು ರೈತ ಕಲ್ಯಾಣೋತ್ಸವಕ್ಕೆ ನಿಮ್ಮ ಸಹ ಕುಟುಂಬ ಜೊತೆಗೆ ಬನ್ನಿ, ನೀವು ಒಂದು ಹೆಣ್ಣನ್ನು ಕರ್ಕೊಂಡು ಬನ್ನಿ, ಎಲ್ಲ ಫ್ರೀ ಇರುತ್ತೆ. ಜೊತೆಗೆ ಊಟದ ಒಂದು ಪಾತ್ರೆಯನ್ನ ಕೊಡ್ತೇವೆ ನಮ್ಮನೆ ಮಕ್ಕಳಿಗೆ. ಗಂಡನ ಮನೆ ಕಳಿಸ್ಬೇಕಾದ್ರೆ ಎಲ್ಲ ಊಟದ ಪಾತ್ರೆ ಸಟ್ಟನ್ನು ಕೊಡ್ತೀವಿ. ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಎಲ್ಲ ಫ್ರೀ.
ಈ ಕಾರ್ಯ ಯಾವಾಗ ಆಗ್ಬೋದು?
ಸರ್, ಈಗಾಗಲೇ ನಾವು ಆಗಸ್ಟ್ 16 ಅಂತ ಅನ್ಕೊಂಡಿದ್ವಿ ಸರ್, 16 17 ಅಂತ ಅನ್ಕೊಂಡಿದ್ವಿ. ಮುಖ್ಯಮಂತ್ರಿಗಳ ಡೇಟ್ ನಮ್ಗೆ ಇನ್ನೂ ಕೂಡ ಸ್ಯಾಟಿಸ್ಫೈ ಆಗ್ತಿಲ್ಲ. ಆದಷ್ಟು ಬೇಗ ಸಿಗ್ಲಿ. ನಾವು ಆ ದಾವಣಗೆರೆ ಅನ್ಕೊಂಡಿದೀವಿ ಸರ್. ಈಗ ದಾವಣಗೆರೆ ಚೇಂಜ್ ಆಗ್ತಾ ಇದೆ. ಯಾಕಂದ್ರೆ ದಾವಣಗೆರೆ ನೀರಿನ ಸೌಲಭ್ಯ ಮತ್ತೆ ಇನ್ನೊಂದು ಮುಂದೆ ಬೇರೆ ಬೇರೆ ಕಾರ್ಯಕ್ರಮ ಸೆಟ್ ಆಗ್ತಿಲ್ಲ ಅಂತೇಳಿ ನಾವು ಬೇರೆ ಎರಡು ಜಿಲ್ಲೆಯನ್ನ ಚಾಯ್ಸ್ ಮಾಡಿದ್ವಿ ನಮ್ಮ ಸಂಘಟನೆಯವರೆಲ್ಲ ಕೂತ್ಕೊಂಡು. ಯಾಕಂದ್ರೆ ಮುಖ್ಯಮಂತ್ರಿಗಳನ್ನ ನಾವು ಬೇಕೇ ಬೇಕು ನಮ್ಮ ಕಾರ್ಯಕ್ರಮಕ್ಕೆ. ಪೂರ್ವ ಕೇಂದ್ರ ಬಿಂದು ಅಂದ್ರೆ ಮುಖ್ಯಮಂತ್ರಿಗಳೇ ಈ 1008 ಮದುವೆಗೆ. ಹಾಗಾಗಿ ಅವ್ರನ್ನ ಕರೆಯುವಂತ ನಿಟ್ಟಿನಲ್ಲಿ ಮುಂದಿದೀವಿ. ಆಲ್ರೆಡಿ ನಾವು ಸುಮಾರು ಒಂದು 10-15 ಸಲ ಅವರ ಕಾರ್ಯದರ್ಶಿಗಳ ಹತ್ರ ಸಂಪರ್ಕ ಮಾಡಿದೀವಿ, ಮುಖ್ಯಮಂತ್ರಿಗಳ ಹತ್ರ ಕೂಡ ಸಂಪರ್ಕ ಮಾಡಿದೀವಿ. ಜೊತೆಗೆ ನಾವು ರಾಷ್ಟ್ರಪತಿ ಅವ್ರನ್ನ ಕರೆಸ್ಬೇಕನ್ನೋ ಒಂದು ನಿಟ್ಟ ನಿಲುವು ಗುರಿ ಇದೆ. ಸುಧಾಮೂರ್ತಿ ಅವ್ರನ್ನ ಕೂಡ ಕರೆಸ್ಬೇಕು ಅಂತಿದೀವಿ. ಈಗ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು 1008 ತಾಳಿಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅಲ್ಲೇ ಗೆದ್ದಿದ್ದೀವಿ. ಯಾರೇ ಬನ್ನಿ, ಯಾವ ಜಾತಿ ಧರ್ಮ ಬನ್ನಿ, ಆಯಾ ಜಾತಿ ಧರ್ಮದಲ್ಲಿ ಮದುವೆ ಇದೆ. ಕೆಲವೇ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳ ಒಳಗಡೆ ಡೇಟ್ ಫಿಕ್ಸ್ ಆಗಿದೆ ಆಲ್ರೆಡಿ, ಆಗಸ್ಟ್ 16, 17 ಅಥವಾ 10 ದಿನ ಆ ಕಡೆ ಆಗ್ಬೋದು ಅಥವಾ ಅದೇ ಡೇಟ್ ಆಗ್ಬೋದು, ಗೊತ್ತಿಲ್ಲ. ಆದ್ರೆ ಈಗಾಗಲೇ ಎಲ್ಲ ಕಡೆ ಫಂಡ್ಗಳು ಮತ್ತೊಂದು ಎಲ್ಲ ಕೊಡ್ತಾ ಇದ್ದಾರೆ. ಆದ್ರೆ ನನ್ನ ಭಯ ಏನಂದ್ರೆ 1008 ಮದುವೆ ಬರ್ಬೇಕು, ಯಥೇಚ್ಛ ಬರ್ಲಿ, ಕಡಿಮೆ ಬರಬಾರ್ದು. 2000 ಬಂದ್ರೆ ನಾನೇನ್ ಬೇಜಾರು ಮಾಡ್ಕೊಳ್ಳಲ್ಲ. ಆದ್ರೆ 2000, 1008ರಲ್ಲಿ 1007 ಆದ್ರೂ ಕೂಡ ಬೇಜಾರಾಗುತ್ತೆ. ಇವತ್ತು ಗೆದ್ರೆ ಕರ್ನಾಟಕದ ರೈತರು ಮತ್ತೆ ಕೂಲಿ ಕಾರ್ಮಿಕರು ಗೆಲ್ಬೇಕು, ಸೋತ್ರೆ ನೀವೇ ಸೋಲ್ಬೇಕು, ನಾನು ಸೋಲೊಪ್ಕೊಳ್ಳೋದಿಲ್ಲ. ಇಷ್ಟೇ ನಾನು ಮಾತ್ರ ಮುಗಿಸ್ತೇನೆ ಸರ್.
ಬಗ್ಗೆ ನೀವು ಮಾತಾಡಿ.
ಈಗ ಕರ್ನಾಟಕ ರಾಜ್ಯ ರೈತರ ಹಸಿರು ಸೇನಾ ನಮ್ಮ ಸಂಘಟನೆ ಬೆಳ್ತಕ್ಕಂಥದ್ದು. ಈಗ ನಾನು ಎಷ್ಟೋ ಸಂಘಟನೆ ನೋಡಿದ್ದೀನಿ, ಆದ್ರೆ ಸಂಘಟನೆಗೆ ಹೋಗಿ ಬಂದಿದ್ದೀನಿ. ಈಗ ಇದು ಒಂದು ಕಲ್ಯಾಣ ಉತ್ಸವ, ರೈತ ಕಲ್ಯಾಣ ಉತ್ಸವಕ್ಕೆ ಹೊಂಟಿದಂತ ಎಲ್ಲಾ ನನ್ನ ಜಿಲ್ಲೆ, ಎಲ್ಲ ತಾಲೂಕು, ಹಳ್ಳಿ, ಹೋಬಳಿಲಿಂದನ ನಾವು ಪದಾಧಿಕಾರಿನ ಆಯ್ಕೆ ಮಾಡಿದ್ದೀವಿ. ಈಗ ಯಾವುದು ಈ ಸಂಘಟನೆ ನಮಗೆ ಇದು ಬಹಳ ಖುಷಿ ಆಗ್ತೈತೆ, ನನಗೆ ಹೇಳಕ್ಕೂ ಹೆಮ್ಮೆ ಆಗ್ತೈತೆ ಮಾತಾಡಕ್ಕೆ. ಆಲ್ರೆಡಿ ತಮ್ಮ ಮಾತಾಡಿದ್ರ, ಅಧ್ಯಕ್ಷರು ಮಾತಾಡಿದ್ರೆ ಅಂದ್ರೆ ಈಗ ನಿನ್ನ ಈ ಜಿಲ್ಲೆ ಬಂದ್ರೆ ಬಹಳ ಖುಷಿ ಅನಿಸ್ತದೆ ನನಗೆ ಈಗ. ಯಾಕಂದ್ರೆ ಬಹಳ ಎಲ್ಲ ಈ ಜಿಲ್ಲೆದವರು ನಾವು ಮಾಡ್ತೀವಂತ ಪ್ರತಿಯೊಂದು ಜಿಲ್ಲೆ ಮಾಡ್ತಿದ್ರೆ ಎಲ್ಲಾ ಮಹಿಳೆಯರು ಸಪೋರ್ಟ್ ಇದೆ. ಮಹಿಳೆಯರು ಕೂಡ ನಾವು ಮಾಡೋಣ ಅಂತಂದು ಸಪೋರ್ಟ್ ತಗೊಂಡ್ರೆ ಇವತ್ತು ನಮ್ಮ ಅಧ್ಯಕ್ಷರು ಹೊಂಟಿದಾರೆ, ಒಂದು ನಮ್ಗೆ ಬಹಳ ಖುಷಿ ಅನಿಸ್ತದೆ. ಇದು ಒಳ್ಳೆ ಕಾರ್ಯವು. ಈಗ ನಮ್ಮನ್ನೆಲ್ಲ ಕರ್ಕೊಂಡು ಒಂದು ರಥ ರಥ ಹೊಂಟಂಗ್ ಹೊಂಟಿದ್ದಾರೆ. ಹಂಗಾಗಿ ಈಗ ನಾನು ಮುಂದೆ ಮಾತಾಡಕ್ ಇಷ್ಟಪಡ್ತೀನಿ.